ನಮಸ್ತೆ ವೀಕ್ಷಕರೇ, karnatakanews digital ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ಸತ್ಯಪ್ರಕಾಶ್. ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಇಬ್ಬರು ಯುವ ವಿಜ್ಞಾನಿಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ಲೇಬೇಕು. ಮಂಡ್ಯ ನಗರದ ಡ್ಯಾಫೋಡಿಲ್ಸ್ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಕುಮಾರಿ ತ್ರಿಷಾ ಹಾಗೂ ಕುಮಾರಿ ಕುಮುದ ಈ ವಿಶೇಷ ಕಾರ್ಯಕ್ರಮದ ಅತಿಥಿಗಳು. ಹಾಗಾದ್ರೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವರ ಸಾಧನೆ ಬಗ್ಗೆ ಅವರಿಂದನೇ ಕೇಳೋಣ ಬನ್ನಿ. ನಮಸ್ಕಾರ ಇಬ್ಬರಿಗೂ.
ನಮಸ್ತೆ.
ನಮಸ್ತೆ ಮ್ಯಾಮ್.
ಹೇಗಿತ್ತು ಈ ನಾನು ವಿಜ್ಞಾನಿ ಅನ್ನೋ ಒಂದು ಶಿಬಿರದಲ್ಲಿ, ಸೈನ್ಸ್ ವರ್ಕ್ಶಾಪ್ನಲ್ಲಿ ನೀವು ಪಾಲ್ಗೊಂಡಿದ್ರಿ? ದೊಡ್ಡಬಳ್ಳಾಪುರದಲ್ಲಿ ನಡೆದಂತಹ 10 ದಿನಗಳ ಈ ವರ್ಕ್ಶಾಪ್ ನಿಮ್ಗೆ ಹೇಗಿತ್ತು? ಆ ಹ್ಯಾಂಗ್ಔಟ್ ಇಂದ ಆಚೆ ಬಂದ್ರ ನೀವಿಬ್ರು?
ಇನ್ನೂ ಇಲ್ಲ, ಅದರಲ್ಲಿ ನಿದ್ದೆ ಇರಲಿಲ್ಲ. ಈಗಲೂ ಒಂದು 15 ದಿನದಿಂದ ಸ್ವಲ್ಪ ನಿದ್ದೆ ಜಾಸ್ತಿ ಆಗಿದೆ. ಅವಾಗ ಕಳೆದೋಗಿರೋ ನಿದ್ದೆ ಎಲ್ಲ ಇವಾಗ ರಿಕವರಿ.
ಇವಾಗ ಬರ್ತಾ ಇದೆ. ಹೇಗಿತ್ತು ಅಲ್ಲಿ 10 ದಿನ ಹೇಗ್ ಕಳೆದ್ರಿ? ಸೈನ್ಸ್ ವರ್ಕ್ಶಾಪ್ನಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು, ಎಲ್ಲಿಂದ ಬಂದಿದ್ರು?
ಅಲ್ಲಿ ಒಟ್ಟು 150 ಜನ ಬಂದಿದ್ದರು. 150 ಟೆಲಿಸ್ಕೋಪ್ ಒಂದೇ ಜಾಗದಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಇದು ವರ್ಲ್ಡ್ ರೆಕಾರ್ಡ್ ಆಗಿ ಮತ್ತು ಇಂಡಿಯಾ ರೆಕಾರ್ಡ್ ಆಗಿ ಏಷ್ಯಾ ರೆಕಾರ್ಡ್ ಆಗಿದೆ. ಮತ್ತು ಆ ಎಕ್ಸ್ಪೀರಿಯನ್ಸ್ ನಮ್ಮ ಲೈಫ್ ಟೈಮಲ್ಲಿ ಇನ್ನೊಂದು ಸತಿ ಸಿಗೋದು ಇಲ್ಲ. ತುಂಬಾ ಚೆನ್ನಾಗಿತ್ತು.
ಯಾರ್ಯಾರೆಲ್ಲ ಸೈಂಟಿಸ್ಟ್ಗಳು ಬಂದಿದ್ರು, ಹೇಗ್ ಗೈಡ್ ಮಾಡಿದ್ರು ನಿಮ್ಗೆ?
ಎಕ್ಸ್ಪೀರಿಯನ್ಸ್ ಅಂದರೆ ನೀವು ಹೇಳಿದ್ರಲ್ಲ ಹ್ಯಾಂಗ್ಔಟ್ ಆದ್ರ ಅಂತ, ಅಲ್ಲಿ ನಾವು ಇದ್ದಿದ್ದು ಫಾರೆಸ್ಟ್ ಮಧ್ಯದಲ್ಲಿ. ನಾವೇನೇ ಮಾಡಬೇಕು ಅಂದರೆ ಒಂದು ಫ್ರೆಶ್ ಮೈಂಡ್ ಇರಬೇಕು ಅಂತಾರೆ. ಆ ಒಂದು ಫ್ರೆಶ್ ಮೈಂಡ್ ಇಲ್ಲಿಗೆ ಬಂದಾದಮೇಲೆ ಟ್ರಾಫಿಕ್ಕು, ಆ ಒಂದು ಇದು ಮೈಸ್ ಮಾಡೋಕ್ಕೆ ಆ ಥರ.
ಆ ಗ್ರೀನರಿನ ಮಿಸ್ ಮಾಡ್ಕೊಳ್ತೀವಿ.
ಆಮೇಲೆ ಅವ್ರು ಕೊಟ್ಟಿದ್ದ ಮೋಟಿವೇಶನ್, ನಾವೆಲ್ಲೋ ಒಂದು ಕಡೆ ಆಗಲ್ಲ ನಮ್ಮ ಕೈಲಿ, ಬಾಡಿ ಪೇನ್ ಫಿಸಿಕಲಿ ಮತ್ತು.
ಸ್ಟಾರ್ಟಿಂಗ್ 2 ಡೇಸ್ ನಮ್ಮ ಕೈಲಿ ಆಗೋದೇ ಇಲ್ಲ ಅಂತ ಕೂತಿದ್ವಿ. ಬಟ್
ಏನೇನೆಲ್ಲ ಆಕ್ಟಿವಿಟೀಸ್ ಇರ್ತಾ ಇತ್ತು, ಹೇಗ್ ನಡೀತಾ ಇತ್ತು ವರ್ಕ್ಶಾಪ್?
ಈ ಟೆಲಿಸ್ಕೋಪ್ ಮಾಡೋದಕ್ಕೆ 5 ಸ್ಟೆಪ್ಸ್ ಇದೆ, 5 ಪ್ರೊಸೆಸಿಂಗ್ ಇದೆ. ಅದರಲ್ಲಿ ಸ್ಟಾರ್ಟಿಂಗ್ 2 ಪ್ರೊಸೆಸ್ಸೇ ವೆರಿ ಡಿಫಿಕಲ್ಟ್. ಅದರಲ್ಲೇ ನಾವು ಕ್ವಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅವ್ರು ಕೊಟ್ಟಂಥ ಮೋಟಿವೇಶನ್ ಮತ್ತು ಸ್ಪೀಚಸ್ ಅದೆಲ್ಲ ಕೇಳಿದ್ಮೇಲೆ ನಮ್ಮ ಕೈಲಿ ಆಗುತ್ತೆ, ನಾವು ಮಾಡ್ತೀವಿ ಅಂತ ತಗೊಂಡು ಕಂಪ್ಲೀಟ್ ಮಾಡಿದ್ವಿ. ಸ್ಟಾರ್ಟಿಂಗ್ 5 ಪ್ರೊಸೆಸಲ್ಲಿ ಫಸ್ಟ್ನೇದು ರಫ್ ಗ್ರೈಂಡಿಂಗ್. ಆ ರಫ್ ಗ್ರೈಂಡಿಂಗ್ ಮಾಡೋಷ್ಟ್ರೊಳಗಡೆ ನಮ್ಮ ಕೈಯೆಲ್ಲ ಫುಲ್ ನೋವು ಬಂದಿರ್ತು. ಮತ್ತು ಈವನ್ ಲೇಟ್ ನೈಟ್ ಗಂಟನೂ ಅದನ್ನ ಫಿನಿಷ್ ಮಾಡಿದ್ದೀವಿ. ಆಮೇಲೆ ಅದನ್ನ ಮತ್ತೆ ಅರ್ಲಿ ಮಾರ್ನಿಂಗ್ ನಾವು ಮಾಡಲೇಬೇಕು, ಬೇಗ ಆ ಮಿರರ್ನ ತಯಾರಿಸ್ಬೇಕು, ಇಲ್ಲಾಂದರೆ ಡಿಲೇ ಆಗುತ್ತೆ, ನಮಗೆ ವರ್ಲ್ಡ್ ರೆಕಾರ್ಡ್ ಆಗಲ್ಲ ಅಂತ ಕಷ್ಟಪಟ್ಟು ರಾತ್ರಿ 12 ಗಂಟೆ ಆಗಿರ್ಬೋದು, 1 ಗಂಟೆ ಆಗಿರ್ಬೋದು, ಮತ್ತೆ ಮಾರ್ನಿಂಗ್ 5 ಗಂಟೆಗೆ ಎದ್ದು ರೆಡಿಯಾಗಿ ಬೇಗ ಬಂದು ಊಟ ಕರೆಕ್ಟಾಗಿ ಮಾಡ್ತಾ ಇರಲಿಲ್ಲ, ಅದಕ್ಕೂ ಬೈಸ್ಕೊಂಡು ಊಟ ಮಾಡಿ ಹಂಗೆ ಹಿಂಗೆ ಸ್ಟ್ರೆಂತ್ ಬರುತ್ತೆ, ನೀವೆಲ್ಲ ಮಾಡೋದಕ್ಕಾಗಲ್ಲ ಅಂತ ಬೈಸ್ಕೊಂಡು ಎಲ್ಲ ಲಾಸ್ಟಿಗೆ ಫೈನಲಿ ಮಿರರ್ನ ಮಾಡಿ ನಮ್ಮ ಕೈಯಲ್ಲಿ ಇಟ್ಟಾಗ ಆದಂಥ ಖುಷಿ.
ಏನದು ರಫ್ ಗ್ರೈಂಡಿಂಗ್ ಅಂದ್ರೆ ಏನು?
ಅಂದರೆ ಪ್ಲೇ ಮಿರರ್ ಕೊಟ್ಟಿರ್ತಾರೆ, 19 mm ಮತ್ತು ಒಂದು ಥಿಕ್ಕಾಗಿರುತ್ತೆ, ಇನ್ನೊಂದು 10 mmದು. ನಾವು ಟೆಲಿಸ್ಕೋಪ್ ಮಾಡಬೇಕು ಅಂದರೆ, ನಾವೀಗ ಆಕಾಶ ನೋಡಬೇಕು ಅಂದರೆ we want to make that concave mirror. ನಾವು ರಫ್ ಆಗಿ ಕೆಮಿಕಲ್ ಯೂಸ್ ಮಾಡಿ ಸಿಲಿಕಾನ್ ಮಿರರ್ನ ಕಾನ್ಕೇವ್ ಮಾಡಿ
ಪ್ಲೇನ್ ಆಗಿರೋ ಮಿರರ್ನ ಕಾನ್ಕೇವ್ ಆಗಿ ಕನ್ವರ್ಟ್ ಮಾಡಬೇಕು. ಆ ಕನ್ವರ್ಟ್ ಮಾಡೋ ಪ್ರೊಸೆಸಿಂಗ್ನಲ್ಲಿ ನಾವು ಕೆಮಿಕಲ್ಸ್ನ ಯೂಸ್ ಮಾಡ್ತೀವಿ. ಅದರಲ್ಲಿ 11 ಕೆಮಿಕಲ್ಸ್ ಯೂಸ್ ಮಾಡಿದ್ದೀವಿ.
Silicon carbide and
silicon carbide 100 grid, ಆ 100 ಮತ್ತು 120, 140 ಒಳಗಡೆ ನಾವು ಪ್ಲೇನ್ ಮಿರರು 0.8 mm ಸಗಿತಾ ಲೆವೆಲ್ನ ಅಚೀವ್ ಮಾಡಿರಬೇಕು.
ಸಜಿ
0.4 ಮತ್ತು 4 ಮತ್ತು 6 ಅಥವಾ 8 ಇಷ್ಟರೊಳಗಡೆ ನಮ್ಮದು ಸಜಿತಾ ಲೆವೆಲ್ ಅಚೀವ್ ಆಗಿದ್ರೆ ಮಾತ್ರನೇ ನಮಗೆ ಕಾನ್ಕೇವ್ ಮಿರರ್ ಸಿಗೋದು.
6.
ಮ್ಯಾಕ್ಸಿಮಮ್ 0.8 mm ಇದ್ದರೆ ನಮಗೆ ಅದು ನೀಟಾಗಿ ಫೈನ್ ಗ್ರೈಂಡಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಅದು ಮೇಲ್ ಬರುತ್ತೆ ಮತ್ತು ಸಗಿತಾ ಲೆವೆಲ್ ಕಡಿಮೆ ಆಗುತ್ತೆ ಅಂತ ಹೇಳಿದರು. ಸೊ 0.8 mmನ ಅಚೀವ್ ಮಾಡಿದ್ವಿ ಸಗಿತಾದಲ್ಲಿ. ಅಲ್ಲಿವರೆಗೂ ನಾವು ಸಿಲಿಕಾನ್ ಕಾರ್ಬೈಡ್ 180 ಗ್ರಿಡ್ ಗಂಟ ಯೂಸ್ ಮಾಡಿದ್ವಿ. ಆ ಗ್ರಿಡ್ಡಲ್ಲಿ ನಂಬರ್ಸ್ ಜಾಸ್ತಿ ಆಯ್ತಾ ಇದ್ದಂಗೆ ಆ ಸೈಜ್ ಕಡಿಮೆ ಆಗ್ತಾ ಬರುತ್ತೆ. ಫಸ್ಟ್ ಯೂಸ್ ಮಾಡಿದ 100 ಗ್ರಿಡ್ಡು ಸಕ್ಕರೆ ಸೈಜ್ ಇತ್ತು. ಅದು ನೆಕ್ಸ್ಟ್ 120ಗೆ ಬಂದಾಗ ಅದು ಉಪ್ಪಿನ ಸೈಜಿಗೆ ಬಂತು. ಹಂಗೆ ಅದು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಪೌಡರ್ ಗಂಟನೂ ಬರುತ್ತೆ, ಫುಲ್ ಫೈನೆಸ್ಟ್ ಪೌಡರ್ ಗಂಟನೂ.
ಈ ಪ್ರೋಸೆಸ್ ಅಲ್ಲಿ ನಿಮ್ಗೆ ಪ್ರಿಕಾಷನ್ಸ್ ಹೇಗ್ ತಗೋಬೇಕು ಏನು ಅಂತ ಎಲ್ಲ ಹೇಳ್ಕೊಟ್ಟಿದ್ರ ಅವರು? ಅಕಸ್ಮಾತ್ ಏನಾದ್ರೂ ಅದು ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಪ್ರಾಬ್ಲಮ್ ಆಗ್ಬೋದಿತ್ತು ಅದು?
ಗ್ಲೌಸ್ ಎಲ್ಲ ಲೂಸ್ ಮೋಷನ್ ಅದೇನಾದರೂ ಇಂಡೈರೆಕ್ಟಾಗಿ ನಮ್ಮ ನೇಲ್ಸಲ್ಲೆಲ್ಲ ಇದ್ದು ನಾವು ಊಟ ಮಾಡಬೇಕಾದ್ರೆ ಅದು ನಮ್ಮ ಬಾಡಿ ಒಳಗಡೆ ಹೋದರೆ ಡೆಫಿನೆಟ್ಲಿ ಲೂಸ್ ಮೋಷನ್ ಆಗುತ್ತೆ ಅಂತ ಅದಕ್ಕೋಸ್ಕರನೇ ಡೆಟಾಲ್ ಹ್ಯಾಂಡ್ ವಾಶ್ ಇಟ್ಟಿದ್ರು.
ಸ್ಕಿನ್ ಡಿಸೀಸ್.
ಸೊ ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಆಮೇಲೆ ಊಟಕ್ಕೆ ಹೋಗ್ತಾ ಇದ್ದಿದ್ದು.
ಈ through out workshop only telescope ಅದನ್ನ ಮಾಡೋದು ಮಾತ್ರ ಇತ್ತಾ ಅಥವಾ ಬೇರೆ ಬೇರೆ ಆಕ್ಟಿವಿಟೀಸು ಇತ್ತಾ? ಈಗ ನಿಮ್ ಜೊತೆ ಸುಮಾರು ಜನ ವಿದ್ಯಾರ್ಥಿಗಳು, ಎಷ್ಟು ಜನ ವಿದ್ಯಾರ್ಥಿಗಳು ಬಂದಿದ್ರು ಸ್ಟೂಡೆಂಟ್ಸ್?
ಸುಮಾರು 168 ಜನ ಬಂದಿದ್ರು.
ಎಲ್ಲೆಲ್ಲಿಂದ ಬಂದಿದ್ರು?
ಎಲ್ಲ
ಎಲ್ಲ ಜಿಲ್ಲೆಯಿಂದ ಎಲ್ಲ ತಾಲೂಕಿಂದನೂ ಒಬ್ಬೊಬ್ರು ಬಂದಿದ್ರು.
ಮಂಡ್ಯ ಜಿಲ್ಲೆಯಿಂದ ಎಷ್ಟು ಜನ ಬಂದಿದ್ರು? ನೀವು ಎಷ್ಟು ಜನ ಹೋಗಿದ್ರಿ?
20.
20 ಜನ ನಮ್ಮ ಇಂದನೇ ಹೈಯೆಸ್ಟ್.
20. ಮಂಡ್ಯದಿಂದನೇ ಅತಿ ಹೆಚ್ಚು ವಿದ್ಯಾರ್ಥಿಗಳು ಹೋಗಿದ್ದಿದ್ದು
ಅದು ಬಿಟ್ಟರೆ ಹಾಸನ.
ಹಾಸನ್.
ಹಾಸನ. ಓಕೆ, ನೆಕ್ಸ್ಟ್ ಈ ಟೆಲಿಸ್ಕೋಪ್ ಈಗ ಹೇಳಿದ್ರಿ ಒಂದು ಗ್ರೌಂಡ್ ಇದಾಯಿತು ಅಂತ, ಅದು ನೆಕ್ಸ್ಟ್ ಪ್ರೊಸೆಸ್ ಏನಿತ್ತು?
180 ಆದಮೇಲೆ ಫೈನ್ ಗ್ರೈಂಡಿಂಗ್ ಹೋಗ್ತೀವಿ ಸೆಕೆಂಡ್ ಸ್ಟೆಪ್ಗೆ. ಅದರಲ್ಲಿ ನಾವು ಮಾಡಿದಂಥ 180 mm ಸಗಿತ ಲೆವೆಲ್ನ ಪೆನ್ಸಿಲ್ ಟೆಸ್ಟ್ ಮೂಲಕ ನೋಡ್ತೀವಿ, ಎಲ್ಲ ಕಡೆ ಅದು ಕರೆಕ್ಟಾಗಿ ಆಗಿದೆಯಾ ಇಲ್ವಾ ಅಂತ. ಆ್ಯಕ್ಚುಲಿ ಅದು ಕರೆಕ್ಟಾಗಿ ಆಗಿರಲ್ಲ, ಅದನ್ನು ಕರೆಕ್ಟ್ ಮಾಡೋದೇ ಫೈನ್ ಗ್ರೈಂಡಿಂಗ್ ಪ್ರೋಸೆಸ್. ಅದರಲ್ಲಿ ನಮ್ಮದು ರಫ್ ಆಗಿರೋ ಕಾನ್ಕೇವ್ ಆಗಬೇಕಾಗಿರೋ ಮಿರರ್ನ ನೀಟಾಗಿ ಶೇಪ್ ಕೊಟ್ಟು ಪರ್ಮನೆಂಟ್ ಕಾನ್ಕೇವ್ ಆಗಿ ಮಾಡುವಂಥ ಫೈನಲ್ ಸ್ಟೆಪ್ ಅದು ಫೈನ್ ಗ್ರೈಂಡಿಂಗ್. ಅದರಲ್ಲಿ ನಾವು 400, 600, 800, 1000, 1200 ಗ್ರಿಡ್ನ ಬಳಸ್ತೀವಿ. ಅಲ್ಯೂಮಿನಿಯಂ ಆಕ್ಸೈಡ್ ಗ್ರಿಡ್ನ ಬಳಸಿ ಅದನ್ನು ಫೈನಲ್ 1200ರಲ್ಲಿ ಸಿಂಗಲ್ ಸ್ಕ್ರ್ಯಾಚ್ ಇರಬಾರ್ದು ಆ ಮಿರರಲ್ಲಿ, ಹಾಗೆ ಕಾನ್ಕೇವ್ ಮಿರರ್ನ ತಯಾರಿಸ್ತೀವಿ. 1200 ಆದಮೇಲೆ ಯಾವಾಗ ನಮ್ಗೊಂದು ಸಿಂಗಲ್ ಪಿಟ್ ಇಲ್ದಂಗೆ ಮಾಡ್ತೀವೋ ಅವಾಗ ಅದು ಆ್ಯಕ್ಚುಲಿ ಟ್ರಾನ್ಸ್ಲೂಸೆಂಟ್ ಫಾರ್ಮಲ್ಲಿರುತ್ತೆ. ಆ ಟ್ರಾನ್ಸ್ಲೂಸೆಂಟ್ ಫಾರ್ಮ್ನ ನಮಗೆ ಮಿರರ್ ಆಗಬೇಕು ಅಂತಂದರೆ ಟ್ರಾನ್ಸ್ಪರೆಂಟ್ ಆಗಬೇಕಾಗಿರೋದ್ರಿಂದ ನೆಕ್ಸ್ಟ್ ಪ್ರೋಸೆಸ್ ಪಾಲಿಶಿಂಗ್ ಪ್ರೋಸೆಸ್ಗೆ ಹೋಗ್ತೀವಿ, ಮೂರನೇ ಸ್ಟೆಪ್.
ಪಾಲಿಶಿಂಗ್ ಪ್ರೊಸೆಸ್ ಹೇಗಿತ್ತು ಮುಗ್ಧ?
ಅದೇ ಅದು ಏನು ಟ್ರಾನ್ಸ್ಪರೆಂಟ್ ಮಾಡಬೇಕು, ನಮ್ಗೆ ಮೊದಲು ಏನು ಕೊಟ್ಟಿದ್ರೋ ಅದೇ ಥರ ನಾವು ವಾಪಸ್ ಅದನ್ನು ರಿಟರ್ನ್ ಮಾಡಬೇಕು ಅಂದಾಗ ಅಲ್ಲಿ ನಾವು ಎರಡು ಕೆಮಿಕಲ್ನ ಯೂಸ್ ಮಾಡ್ತೀವಿ, ಸೆರಮ್ ಆಕ್ಸೈಡ್ ಮತ್ತು ರೆಡ್ ಆಕ್ಸೈಡ್. ಇದರಲ್ಲಿ ಫಸ್ಟೇ ಪ್ರಿಕಾಷನ್ ಕೊಟ್ಟಿದ್ರು, ನೀವು ಗ್ಲೌಸ್ ಹಾಕ್ಕೊಂಡು ಮಾಡಿ, ಇಲ್ಲ ನಿಮ್ಗೆ ಏನಾಗುತ್ತೋ ಗೊತ್ತಿಲ್ಲ, ಈವನ್
ಆ ಕೆಮಿಕಲ್ಸ್ಗಿಂತ ಇದು highly ರಿಯಾಕ್ಟಬಲ್.
I skin disease, pimples ಆ ಥರ. ಅಲ್ಲಿ ನಾವೇನು ಮಾಡಬೇಕು, ಸ್ಕ್ರ್ಯಾಚ್ ಇರಬಾರ್ದು, ಪಿಟ್ ಇರಬಾರ್ದು, ಅಲ್ಲಿ ಏನಿರುತ್ತೋ ಅದನ್ನು ನಾವು ನೀಟಾಗಿ ಪಾಲಿಷ್ ಮಾಡಬೇಕು. ಅದರಲ್ಲಿ centre to centre W stroke ಈ ಒಂದು ಸ್ಟ್ರೋಕ್ಸ್ನ ಹೇಳ್ಕೊಟ್ಟಿರ್ತಾರೆ. ಅವಾಗ ಎಲ್ಲ ಕಡೆನೂ ನೀಟಾಗಿ ಅದು ಪಾಲಿಷ್ ಆಗಬೇಕು ಅಂದರೆ ನಾವು ಕೆಮಿಕಲ್ನ ಯೂಸ್ ಮಾಡಿ ಪಾಲಿಷ್ ಮಾಡಬೇಕು. ಫಸ್ಟು ಸೆರಮ್ ಆಕ್ಸೈಡ್. ಸೆರಮ್ ಆಕ್ಸೈಡಲ್ಲಿ ನಾವು ನೀಟಾಗಿ ಪಾಲಿಷ್ ಮಾಡಿದ್ದೀವೋ ಅಂತ ಗೊತ್ತಾಗೋದು ನಾವು ಅದನ್ನು ನೀಟಾಗಿ ಇಟ್ಕೊಂಡು ನೋಡಿದಾಗ ಲೈಟು ನೀಟಾಗಿ ರಿಫ್ಲೆಕ್ಟ್ ಆಗಬೇಕು, ಅಲ್ಲಿ ಒಂಚೂರು ಬ್ಲರ್ ಅನ್ನೋದೇನು ಕಾಣಿಸ್ಬಾರ್ದು. ನೆಕ್ಸ್ಟು ರೆಡ್ ಆಕ್ಸೈಡ್, ಇದು ಒಂಚೂರು ನಮಗೇನೋ ಒಂಚೂರು ಇನ್ನೊಂಚೂರು ಪಾಲಿಷ್ ಮಾಡಬೇಕು ಅನಿಸಿದಾಗ ರೆಡ್ ಆಕ್ಸೈಡ್ನ ಯೂಸ್ ಮಾಡ್ತೀವಿ. ರೆಡ್ ಆಕ್ಸೈಡ್ ಏನಂದರೆ ಅದು ತುಂಬ ಸ್ಮಾಲ್ ಪಾರ್ಟಿಕಲ್ಸ್, ನೀಟಾಗಿ ಪಾಲಿಷ್ ಮಾಡಿಕೊಡುತ್ತೆ. ಅದು ನೀಟಾಗಿ ಪಾಲಿಷ್ ಆದಮೇಲೆ ನಮ್ಮದು ಗ್ಲಾಸ್ ರೆಡಿ ಇದೆ, ನೆಕ್ಸ್ಟ್ ನಾವು ಅಲ್ಯೂಮಿನಿಯಂ ಕೋಟಿಂಗ್ಗೆ ಕೊಡ್ಬೋದು ಅಂತ.
ಈಗ ಇಷ್ಟೆಲ್ಲ ಈ ಟೆಲಿಸ್ಕೋಪ್ ತಯಾರು ಮಾಡೋದಕ್ಕೆ ಬೇಕಾಗಿದ್ದಂಥ ಎಲ್ಲ ಮೆಟೀರಿಯಲ್ಸ್ ಏನು ನೀವು ತೊಗೊಂಡೋಗಿದ್ರಾ ಅಥವಾ ಅವರೇ ಅಲ್ಲಿ ಎಲ್ಲ ಪ್ರೊವೈಡ್ ಮಾಡಿದ್ರಾ?
ಇಷ್ಟು ಮೆಟೀರಿಯಲ್ಸ್ ಮೇಡ್ ಇನ್ ಇಂಡಿಯಾದಲ್ಲೇ ಯೂಸ್ ಮಾಡ್ತಾರೆ for the first time in large scale. ಇದನ್ನು ಬೇರೆ ಕಡೆ ಮಾಡಿದ್ರಂತೆ ಅವರು, ಬಟ್ ಸ್ಮಾಲ್ ಸ್ಮಾಲ್ ಸ್ಕೇಲಲ್ಲಿ ಒಂದು 10 ಜನ 20 ಜನ. ಬಟ್ ಇದೇ first time made in India product use ಮಾಡಿ ನಮ್ಮ ಕೈಯಲ್ಲೇ ನಾವೇ ಎಲ್ಲ ಮಿರರಿಂದ ತಯಾರಿಸಿ ಮಾಡ್ತಿರೋದು ಇದೇ ಫಸ್ಟ್ ಟೈಮ್.
KPJ Reddy sir,
KPJ Reddy sir ಅವರು ಅಬ್ದುಲ್ ಕಲಾಂ ಸರ್ ಜೊತೆ 30 ಇಯರ್ಸ್ ವರ್ಕ್ ಮಾಡಿದ್ರಂತೆ. ಮತ್ತು AS Kiran sir ಮಾಜಿ ಅಧ್ಯಕ್ಷರು, ಆಮೇಲೆ Ramya ma'am ಅಂತ ಅವರು ಈಗ ರೀಸೆಂಟಾಗಿ 30 ಮೀಟರ್ಸ್, ನಾವು ಮಾಡಿರೋದು ಬರೀ 4 ಇಂಚ್, but ಅವ್ರು 30 ಮೀಟರ್ಸ್ ಟೆಲಿಸ್ಕೋಪ್ನ ರೆಡಿ ಮಾಡ್ತಿದ್ದಾರಂತೆ ಲಡಾಖ್ ರೀಜನಲ್ಲಿ.
AS Kiran Kumar sir, Ramya ma'am, 4 inches
ಇಸ್ರೋಯಿಂದ ಯಾರು ಬಂದಿದ್ರು?
ಅದೇ ಎಕ್ಸ್ಪ್ರೆಸಿವ್.
ಅವರು
ಅಲ್ಲಿದ್ದವರೆಲ್ಲ ಇಸ್ರೋದ ಇದ್ದವರು. ಹುಲಿಕಲ್ ನಟರಾಜ್ ಸರ್ ಕೂಡ ಇದ್ರು ಅಂತ ಕೇಳ್ಪಟ್ವಿ. ಅವ್ರು ನಿಮ್ಗೆ ಹೇಗೆ ಗೈಡ್ ಮಾಡಿದ್ರು?
ಅವ್ರದ್ದೇ ಇದು ಪ್ರೋಗ್ರಾಮ್ ಐಡಿಯಾ ಎಲ್ಲ ಮಾಡಿರೋದು, ಅವ್ರದ್ದೇ ಇನ್ಚಾರ್ಜ್ ಪ್ರೋಗ್ರಾಮ್.
ಅಂದರೆ ಅವ್ರು ಇರಲಿಲ್ಲ ಅಂದರೆ we could not make. ಅಂದರೆ ಅವ್ರು ಕೊಟ್ಟಿದ್ದ ಮೋಟಿವೇಶನ್, ನಾವು ಎಷ್ಟೇ ಸ್ಟ್ರೆಸ್ ಆಗಿದ್ರು ಮಧ್ಯದಲ್ಲಿ ಬಂದ್ಬಿಟ್ಟು ಮಕ್ಕಳ ನಿಮ್ಮ ಕೈಲಾಗುತ್ತೆ ಮಾಡಿ, ಅವರು ನಾವು ನಿದ್ದೆ ಜೋಶ್.
ಅವ್ರು ಬಂದಾಗಲೇ ನಮಗೆ ಜೋಶ್ 2x% ಆಗ್ತಿತ್ತು.
ಇಡೀ ದಿನ ಈ ಆಕ್ಟಿವಿಟೀಸ್ ಮಾತ್ರ ಇರ್ತಾ ಇತ್ತಾ ಅಥವಾ ಬೇರೆ ನಿಮ್ಗೆ ಆಟಗಳು ಮತ್ತೆ ಸ್ವಲ್ಪ ಮೈಂಡ್ ಡೈವರ್ಟ್ ಮಾಡೋದಕ್ಕೆ ಅಥವಾ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡೋದಕ್ಕೆ ಬೇರೆ ಇನ್ಯಾವ ಥರ ಚಟುವಟಿಕೆಗಳು ಇರ್ತಾ ಇತ್ತು?
ನಮ್ಮ ಕೂತು ಕೂತು ನಮ್ಮ ಕಾಲೆಲ್ಲ ಫ್ರೀಸ್ ಆದಂಗೆ ಆಗಿರುತ್ತೆ ಅಂತ ಮಧ್ಯದಲ್ಲಿ ಎದ್ದು ನಿಲ್ಲಿಸಿ ಎಕ್ಸಸೈಸ್ ಮಾಡಿಸಿ ಆಮೇಲೆ ಕೂರ್ಸಿರು. ಆಮೇಲೆ ನಮಗೆ ನಿದ್ದೆ ಬರಬಾರ್ದು ಅಂತ ಮಧ್ಯದಲ್ಲಿ ಸಾಂಗ್ ಹೇಳೋದು, ಆಮೇಲೆ ಅಲ್ಲಿ ಯಾವುದೋ ಜೋಕ್ ಮಾಡಿ ನಮ್ಮನ್ನೆಲ್ಲ ನಗ್ಸೋದು, ಮತ್ತು ಮಧ್ಯದಲ್ಲಿ ಸ್ನ್ಯಾಕ್ಸ್ಗೆ ಬಿಟ್ಟಾಗ ಅಲ್ಲೂ ಏನಾದರೂ ಕಾಮಿಡೀಸ್ ಅಥವಾ ಸಾಂಗ್ಸ್ ಆ್ಯಕ್ಟಿವಿಟೀಸ್ಗಳು ಇರ್ತಿತ್ತು. ಮತ್ತು ನಮ್ಮ ಜೊತೆ ಬಂದಂಥ ಪೇರೆಂಟ್ಸ್ಗಳಿಗೂ ಆ್ಯಕ್ಟಿವಿಟೀಸ್ ಇತ್ತು.
ಪೇರೆಂಟ್ಸ್ಗಳು ಕೂಡ ಅಲ್ಲೇ ನಿಮ್ ಜೊತೆಗೆ ಇರುವಂತ ಅವಕಾಶ ಇತ್ತಾ? ಹಾ.
ಆದರೆ ನಾವು ಮಾಡ್ತಾ ಇರೋ ಜಾಗದೊಳಗಡೆ ಅವರಿಗೆ ಎಂಟ್ರಿ ಇರಲಿಲ್ಲ, ಬಟ್ ಅವ್ರಿಗೆ ಅಂತಲೇ ಸಪ್ರೇಟ್ ಆ್ಯಕ್ಟಿವಿಟೀಸ್ ಅಲ್ಲಿ ಮಾಡಿದ್ರು.
ಈಗ ಟೆಲಿಸ್ಕೋಪ್ ನೀವು ಹೇಗೆ ಇದನ್ನ ಒಂದು ಗ್ರೂಪ್ ಅಲ್ಲಿ ಮಾಡಕ್ ಬಿಟ್ರಾ ಅಥವಾ ಇಂಡಿವಿಜುವಲ್ ಆಗಿ ನೀವು ಟೆಲಿಸ್ಕೋಪ್ ಮಾಡಿದ್ದ ಹೇಗೆ?
ಇಂಡಿವಿಜುವಲ್ ಆಗಿ ಮಾಡಿದ್ರೆ ಮೇ ಬಿ ಒಂದು ಕೇಳಿಸಿರ್ಬೋದು, ಇನ್ನೊಂದು ಕೇಳಿಸಿರಲ್ಲ ಅನ್ನೋ ಕಾರಣಕ್ಕೆ ಸೀರಿಯಲ್ ನಂಬರ್ ವೈಸು ನಮ್ದು ಹೇಗೆ ಎಂಟ್ರಿ ಆಗಿತ್ತು ಹಾಗೇನೆ ಐದೈದು ಜನ ಐದೈದು ಜನ ಒಂದೊಂದು ಟೀಮ್ ಥರ ಮಾಡಿ, ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ನೋ ಬದಲು ಒಂದೊಂದು ಟೀಮ್ ಥರ ಬೇರೆ ಬೇರೆ ಜೊತೆ ಇಂಟರ್ಯಾಕ್ಷನ್ ಆಗುತ್ತೆ.
ಬೇರೆ ಬೇರೆ ಮಕ್ಕಳ ಜೊತೆಗೂ ಇಂಟ್ರಾಕ್ಷನ್ ಮಾಡೋದಕ್ಕೆ ಅವಕಾಶ.
ಆಮೇಲೆ ನಮ್ಮದು ಕಾನ್ವರ್ಸೇಷನ್ ಬೆಳೆದಾಗ ಸೋಷಿಯಲೈಸಿಂಗ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಆ ಸೀರಿಯಲ್ ನಂಬರ್ ವೈಸ್ ಪ್ರಕಾರ 5 5 ಮೆಂಬರ್ಸ್ನ ಗ್ರೂಪ್ ಮಾಡಿದರು. ಗ್ರೂಪಲ್ಲಿ ಎಲ್ಲ ಇಂಡಿವಿಜುವಲ್ ಆಗೇನೆ ಇಂಡಿವಿಜುವಲ್ ಟೆಲಿಸ್ಕೋಪ್ನ ತಯಾರಿಸಿರೋದು. ಅಂದರೆ ನಮಗೇನಾದ್ರು ಗೊತ್ತಿಲ್ಲ ಅಂದರೆ ಅವ್ರ ಹತ್ರ ಕೇಳೋದು ಟೆಕ್ನಿಕ್ಸ್ಗಳು ಅಷ್ಟೇ ಬಿಟ್ಟರೆ ಇನ್ನೆಲ್ಲ ಅವರು ಇಂಡಿವಿಜುವಲ್ ಆಗಿ ಮಾಡಿದ್ದು.
ನಿಮ್ ಗ್ರೂಪಲ್ಲಿ ಇನ್ಯಾರು ಯಾರಿದ್ರು?
ನಮ್ಮ ಗ್ರೂಪಲ್ಲೆಲ್ಲ ಮಂಡ್ಯದವರೇ.
ನಮ್ಮದು ಸೀರಿಯಲ್ ನಂಬರ್ ವೈಸ್ ಇದ್ದಿದ್ದರಿಂದ ನಂದು 7 ಮತ್ತು ಅವಳದು 6 ಇರೋದ್ರಿಂದ ಒಂದೇ ಟೀಮಲ್ಲೇ ಬಿದ್ವಿ.
ಎಲ್ಲ ಒಟ್ಟಿಗೆ ಇದ್ರಿ.
ಬಟ್ ನಮ್ಮ ಜೊತೆ ಇದ್ದಿದ್ದು ಇನ್ನು 3 ಜನನೂ ಮಂಡ್ಯದಿಂದನೇ ಬಂದಿದ್ದವರು, ಬೇರೆ ತಾಲೂಕಿಂದ.
ಹಾ, ಅವ್ರ ಜೊತೆಗಿದ್ರಾಗಿದ್ರೆ.
ಈ ಟೆಲಿಸ್ಕೋಪ್ ನಿಮಗೆ ಫೈನಲ್ ಆಗಿ ರೆಡಿ ಆಗಿದ್ಯಾ ಯಾವಾಗ? ಅಂದರೆ ಸ್ಟಾರ್ಟಿಂಗಿಂದ ನಿಮ್ಗೆ ಹೇಳ್ಕೊಡ್ತಾ ಬಂದರು ಹಿಂಗೆ ಹಿಂಗೆಲ್ಲ ಪ್ರೋಸೆಸ್ ಆಗತ್ತೆ ಅಂತ ಹೇಳಿ. ನಿಮ್ಮದು ಫೈನಲ್ ರೆಡಿ ಆಯಿತು. ರೆಡಿ ಆದಮೇಲೆ ಈ ಹಲವಾರು ದಾಖಲೆಗಳು ಕೂಡ ನಿಮ್ಮ ಹೆಸರಲ್ಲಾಯಿತು. ಈಗ ಬುಕ್ ಆಫ್ ರೆಕಾರ್ಡ್ ಇರ್ಬೋದು, ಮತ್ತು ಇನ್ನೊಂದೆರಡು ರೆಕಾರ್ಡ್ಗಳಾದವು. ಅದನ್ನು ಹೆಂಗೆ ಅವರು ಕನ್ಸಿಡರ್ ಹೇಗೆ ಮಾಡಿದ್ರು?
ಇಷ್ಟು ಜನ ಒಂದೇ ಸತಿ ಟೆಲಿಸ್ಕೋಪ್ನ ಮಿರರ್ ಮೇಕಿಂಗಿಂದ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡಿರೋದು ಒಂದು ರೆಕಾರ್ಡು. ಮತ್ತು ಅವರು ರೆಪ್ರೆಸೆಂಟೇಟಿವ್ ಒಬ್ಬರು ಬರ್ತಾರೆ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡಿಂದ. ಅವ್ರ ಮುಂದೆ ನಾವು ಇದನ್ನು ಅಸೆಂಬಲ್ ಮಾಡಿದ್ವಿ. ಫುಲ್ ಇದೆಲ್ಲ ರಿಮೂವ್ ಮಾಡಿ ಪಾರ್ಟ್ಸ್ ಎಲ್ಲ ಅಸೆಂಬಲ್ ಮಾಡಿದ್ವಿ. ಅಟ್ ಅ ಟೈಮ್ ಎಲ್ಲ ನಮ್ಮ ಕೈಯಲ್ಲೇ ನಮ್ಮ ಕೈಯಾರೆ ಅಸೆಂಬಲ್ ಮಾಡಿರೋದಕ್ಕೆ ಅಷ್ಟು ಲಾರ್ಜ್ ಸ್ಕೇಲಲ್ಲಿ ಅದರಿಂದ ಎರಡನ್ನ ಕನ್ಸಿಡರ್ ಮಾಡಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಕೊಟ್ಟಿದ್ದಾರೆ.
ಅಲ್ಲಿ ನೀವು ಒಟ್ಟು 150 ಜನ ಇದ್ರಿ ಅಂತ ಹೇಳಿದ್ರಿ. ಈಗ ಒಬ್ರಿಗೊಬ್ರು ನಡುವೆ ಕಾಂಪಿಟೇಷನ್ಸ್ ಇತ್ತಾ, ಓ ಅವ್ರಿಗಿಂತ ನಾವು ಚೆನ್ನಾಗಿ ಮಾಡಬೇಕು ಅಥವಾ ನಮ್ಮದು ಕೂಡ ಒಂದು ದಾಖಲೆ ಆಗಬೇಕು ಅನ್ನೋದೊಂದು ತಲೆಯಲ್ಲಿ ಇರತ್ತೆ. ಸೊ ಕಾಂಪಿಟೇಷನ್ ಆಬ್ವಿಯಸ್ಲಿ ಟೈಟಾಗೇ ಇರತ್ತೆ. ಹೇಗಿತ್ತು ಇದು ಒಂದು ನಿಮಗೆ ಕಾಂಪಿಟೇಷನ್ ಲೆವೆಲ್?
ಸ್ಟಾರ್ಟಿಂಗ್ ನಮ್ಮ ಮಂಡ್ಯದಿಂದನೇ ನಾನು ಮತ್ತು ಇನ್ನೊಂದು ಹುಡುಗಿ ಲಿಖಿತಾ ಅಂತ, ನನ್ನ ಜೂನಿಯರ್, ನೈನ್ತ್ ಸ್ಟ್ಯಾಂಡರ್ಡು. ನಾವಿಬ್ಬರು ಮಂಡ್ಯದಿಂದನೇ ಜಾಸ್ತಿ ಎಲ್ಲದಕ್ಕೂ ಫಸ್ಟೇ ಮಾಡಿ ಮುಗಿಸ್ತಾ ಇದ್ದಿದ್ದು. ಅವರು ಯಾವಾಗಲೂ ಅಪ್ರಿಷಿಯೇಟ್ ಮಾಡೋರು, ಮಂಡ್ಯ ಹುಡುಗರು ಚೆನ್ನಾಗಿ ಮಾಡ್ತಾರೆ, ಮಂಡ್ಯ ಹುಡುಗರು ಚೆನ್ನಾಗಿ ಮಾಡ್ತಾರೆ ಅಂತ.
ನಿಂಗೆ ಹೇಗೆ ಅನಿಸ್ತು ಕುಮುದ?
ನಂಗೆ ಸ್ಟಾರ್ಟಿಂಗಲ್ಲಿ ಕಷ್ಟ ಇರ್ಬೋದು ಅಂತ ಅನಿಸ್ತು. ಆದರೆ ನನಗೇನು ಮೋಟಿವೇಶನ್ ಆಗಿದೆ ಅಂದರೆ, ಒಂದು ಪೇರೆಂಟ್ಸ್ ಅಲ್ಲಿ ನಮಗೋಸ್ಕರ ಬಂದಿರ್ತಾರೆ, ಅವ್ರು ಕಾಯ್ತಾ ಇರ್ತಾರೆ, ಬರ್ತಾರೆ ನಮ್ಮ ಮಕ್ಕಳು ಊಟ ಮಾಡಿಸ್ಬೇಕು, ಮಲಗಿಸ್ಬೇಕು ಅಂತ. ಅದ್ರ ಮಧ್ಯದಲ್ಲಿ ಫೋರ್ತ್ ಸ್ಟ್ಯಾಂಡರ್ಡ್ ಹುಡುಗಿ ಚಿತ್ರದುರ್ಗದಿಂದ,
ಓ, 4ನೇ ಕ್ಲಾಸ್ ಹುಡುಗಿನೂ ಬಂದಿದ್ಲು.
ಅವಳೇ ನಮ್ಗೆ ಮೋಟಿವೇಶನ್. ಅಂದರೆ ಅವಳು ನಮ್ಮಷ್ಟು ಸ್ಟ್ರೆಸ್ ತಗೊಂಡಿಲ್ಲ, ತುಂಬ ಈಸಿಯಾಗಿ ಮಾಡಿದ್ಲು. ಅವಳ ಕೈಲೇ ಆಗುತ್ತೆ, ನಮ್ಮ ಕೈಲಿ ಮಾಡೋಕ್ಕಾಗಲ್ವಾ ಅನ್ನೋ ಒಂದು ಮೈಂಡ್ಸೆಟ್
ನಾವ್ ಅನ್ಕೊಂಡ್ವಿ ನಮ್ಗೆ ಇಷ್ಟು ಕಷ್ಟ ಆಗ್ತೈತೆ, ಅವಳು ಮಾಡೋದೇ ಇಲ್ಲ ಅಂತ ಫಿಕ್ಸ್ ಆಗಿದ್ವಿ.
ಮಾಡ.
ಬಟ್ ಅವಳು ಅಷ್ಟು ಈಸಿಯಾಗಿ ಸ್ಟ್ರೆಸ್ ತಗೊಳ್ದೇನೆ ಮಾಡಿದ್ ನೋಡಿದ್ರೆ ನಾವೇ ವೇಸ್ಟ್ ಆಗೋದ್ವಾ, ನಮ್ ಕೈಲೇ ಆಗಲ್ಲ ಅಂತ ಕುತ್ಕೊಂಡ್ವಾ
ಆಗಲ್ಲ.
ಅಂದರೆ ಎಂಜಾಯ್ ಮಾಡ್ತಾ ಮಾಡಿದ್ರೆ ಏನೂ ಇಂಪಾಸಿಬಲ್ ಇಲ್ಲ.
ಅಂತ ಎಲ್ಲ ಆಗುತ್ತೆ. ಅವಳು ನೋಡಿ ಮೋಟಿವೇಟ್ ಆಗಿದ್ದೆ ಜಾಸ್ತಿ ನಾವು.
ಬೆಂಗಳೂರಿಂದ ಯಾರು ಬಂದಿರ್ಲಿಲ್ವಾ ಸ್ಟೂಡೆಂಟ್ಸು?
ಎಲ್ಲ ಬಂದಿದ್ರು.
ಬಂದಿದ್ದು
ಬೆಂಗಳೂರಿಂದ ಬಂದಿದ್ರು. ಮತ್ತೆ ಅವ್ರದ್ದು ಒಂದು ಕಾಂಪಿಟೇಷನ್ಸ್ ಇರುತ್ತಲ್ವಾ ನಿಮ್ಗೆ?
ಅಲ್ಲಿಂದ ಕಾಲೇಜ್ ಅವರೇ ಜಾಸ್ತಿ ಬಂದಿದ್ರು.
ಅಷ್ಟನ್ಸ್
ಬಟ್ ಅವ್ರೇನು ಅಷ್ಟು ಕಾಂಪಿಟೇಟರ್ಸ್ ಅನ್ಸೇ ಇಲ್ಲ
ಕಾಂಪಿಟೇಷನ್
ಅಂತ ಅನ್ಸ್ಲಿಲ್ಲ.
ನಮಗೆ.
ಅಂದರೆ ಮಂಡ್ಯ, ಮೈಸೂರು ಆ ಥರದವರೇ ಕಾಂಪಿಟೇಟಿವ್ ಅನಿಸಿತ್ತು. ಹಾಸನ.
ಹಾಸನಿಂದ ಮತ್ತೆ ಮಂಡ್ಯದಿಂದ ಮತ್ತೆ ಸಿರ್ಸಿಯಿಂದ, ಈ ಮೂರು ಇದ್ರಿಂದನೇ ಕಾಂಪಿಟೇಷನ್ ಇದ್ದಿತ್ತು.
ಈಗ ಮಂಡ್ಯ ಜಿಲ್ಲೆಯಿಂದ ಯಾವ್ಯಾವ ತಾಲೂಕಿಂದ ಬಂದಿದ್ರು ಮಕ್ಕಳು ಅಲ್ಲಿ ವರ್ಕ್ಶಾಪ್ಗೆ ನಿಮ್ಮ ಜೊತೆಗೆ?
7 ತಾಲೂಕಿಂದ ಬಂದು.
7 ತಾಲೂಕಿಂದ, ಎಲ್ಲ ತಾಲೂಕಿಂದನೂ ಬಂದಿದ್ರಾ? ಸುಮಾರು ಹಾಗಿದ್ರೆ ಮಂಡ್ಯ ಜಿಲ್ಲೆಯವರು ಎಷ್ಟು ಜನ ಇದ್ರಿ ನೀವು ಹಾಗಾದ್ರೆ?
20.
20 ಜನ.
20. ಮಂಡ್ಯ ಜಿಲ್ಲೆಯಿಂದ ಜಾಸ್ತಿ ಜನ ವಿದ್ಯಾರ್ಥಿಗಳು ಬಂದಿದ್ದೆ ಎಲ್ಲಿಂದ ಹಾಗಿದ್ರೆ? ಮಂಡ್ಯದಿಂದಾನೇ ಬಂದಿದ್ದೆ 20
ಮಂಡ್ಯ,
ಮಂಡ್ಯ, ಹಾಸನ.
ಜನ.
ಹಾಸನ್ ಎರಡು.
ಹಾಸನಿಂದ ಎಷ್ಟು ಜನ ಬಂದಿದ್ರು?
21, 21, 20, 21.
21.
21 ಜನ. ಓಕೆ, ಈಗ ನಿಮಗೆ ಇದಕ್ಕೂ ಹೋಗೋಕ್ಕೂ ಮುಂಚೆ ಸೈನ್ಸ್ ವಿಜ್ಞಾನದ ಮೇಲೆ ಅಥವಾ ಈ ಥರದೊಂದು ಆಕ್ಟಿವಿಟೀಸ್ ಬಗ್ಗೆ ನಿಮ್ಮಲ್ಲಿ ಏನಾದರೂ ಆಸಕ್ತಿ ಇತ್ತಾ? ಹೇಗೆ ಇದಕ್ಕೆ ಹೋಗ್ಬೇಕು ಅಂತ ನಿಮ್ಗೆ ಏನಕ್ಕೆ ಅನಿಸ್ತು
ಸೈನ್ಸ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ಮತ್ತು ಈ ಪ್ರೋಗ್ರಾಮ್ ಅಟೆಂಡ್ ಮಾಡೋ ಒಂದು 2-3 ವೀಕ್ ಹಿಂದೆನೂ ಇಲ್ಲಿ A&A convention ಅಲ್ಲಿ ಒಂದು ಸೈನ್ಸ್ ಎಕ್ಸ್ಪೋ ನಡೀತು, ಅಲ್ಲಿಗೂ ಹೋಗಿದ್ವಿ. ಸೊ ಆ ಇಂಟ್ರೆಸ್ಟ್ ಇಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತು.
ಅಂತ ಅನಿಸ್ತು? ನಿಮ್ಮ ಸ್ಕೂಲಲ್ಲಿ ಹೇಗಿತ್ತು ಇದಕ್ಕೆ ಸಪೋರ್ಟಿವ್ ಆಗಿ, ಹೇಗೆ ಸಪೋರ್ಟಿವ್ ಸಿಸ್ಟಮ್ನ ಅಂದರೆ ಟೀಚರ್ಸ್ ಆಗಲಿ ಅಥವಾ ಪ್ರಿನ್ಸಿಪಲ್ಲು ಹೇಗೆ ನಿಮಗೆ ಮೋಟಿವ್ ಹೇಗೆ ಮಾಡಿದ್ರು ಇದಕ್ಕೆ ಹೋಗಬೇಕು ಅಂತ?
ಈ ವಿಷಯದಲ್ಲಿ ನಾವು ಲಕ್ಕಿ. ನಮ್ಮ ಸ್ಕೂಲಲ್ಲಿ ಬರೀ ಸ್ಟಡೀಸ್ ಮಾತ್ರ ಮಾಡಿ ಇದಕ್ಕೆ ಮಾತ್ರ ನೀವು ಸೀಮಿತ ಅಂತ ಇಲ್ಲ. ಏನೇ ಒಂದು ಆಪರ್ಚುನಿಟಿ ಬಂದರೂ ನಮ್ಮ ಸ್ಕೂಲವ್ರು ಮಾಡ್ತಾರೆ ಅಂತ. ನಮ್ಗೆ ಏನಂದರೆ ಗೋಲ್ಡನ್ ಆಪರ್ಚುನಿಟಿ. ನಾವು ಫೈನಾನ್ಷಿಯಲಿ ನಾವೇನು ಫಿಟ್ಟಾಗಿರಲಿಲ್ಲ ಅಲ್ಲಿಗೆ, ಬಟ್ ನಾವೇನೋ ಒಂದು ಮಾಡ್ತೀವಿ ಅಂದಾಗ we should ಅಲ್ವಾ ಅಂದಾಗ ಸ್ಕೂಲಲ್ಲಿ ಗೋಲ್ಡನ್ ಆಪರ್ಚುನಿಟಿ, ನಿಮ್ಮ ಕೈಲಿ ಮಾಡೋಕ್ಕಾಗುತ್ತೆ. ಮಾಡೋಕ್ಕಾಗಲಿಲ್ಲ ಅಂದರೂ ಅಲ್ಲಿ ನಿಮ್ಗೊಂದು ಮೈಂಡ್ಸೆಟ್ ಬಂದೇ ಬರುತ್ತೆ ಮಾಡಬೇಕು ಅಂತ. ಅನ್ನಂಗೆ ಫುಲ್ ಸಪೋರ್ಟ್ ಇತ್ತು ನಮ್ಮ ಸ್ಕೂಲಿಂದ.
ಸ್ಕೂಲಿಂದ ಫುಲ್ ಸಪೋರ್ಟಿವ್ ಆಗಿತ್ತು. ಪೇರೆಂಟ್ಸ್ ಹೇಗೆ ಏನಂದ್ರು? ಪೇರೆಂಟ್ಸ್ದು ರಿಯಾಕ್ಷನ್ ಹೇಗಿತ್ತು ಈಗ ಹೋಗ್ಬೇಕು ಸ್ಕೂಲಿಂದ ಕಳಿಸ್ತಾ ಇದ್ದಾರೆ ಅಂತಂದಾಗ?
ನಮಗಿಂತ ಅವರೇ ಸೂಪರ್ ಎಕ್ಸೈಟೆಡ್ ಆಗಿದ್ರು.
ಅಂದರೆ ನಮಗೆ ಇವೆಲ್ಲ ಚಿಕ್ಕದು, ನಮ್ಮ ಡ್ರೀಮ್ ಇನ್ನೂ ದೊಡ್ಡದಾಗಿರುತ್ತೆ. ಆದರೆ ಅವ್ರಿಗೆ ಇದೇ ದೊಡ್ಡದು ಅವ್ರ ಕಣ್ಣಿಗೆ ಅದು.
ಈಗ ನೀವು ಅಲ್ಲಿ ಹೋಗಿ ಬಂದ್ರಿ, ಹೋಗಿ ಬಂದ್ಮೇಲೆ ಸ್ಕೂಲಲ್ಲಿ ಹೇಗೆ ಅನಿಸ್ತಾ ಇದೆ? ಎಲ್ಲ ಮಕ್ಕಳು ನಿಮ್ಮನ್ನ ನೋಡ್ತಾ ಇರ್ತಾರೆ, ಓ ಏನೋ ಒಂದು ಮಾಡಿದ್ದಾರೆ ನಮ್ಮ ಸ್ಕೂಲ್ ಸ್ಟೂಡೆಂಟ್ಸು, ನಮ್ಮ ಸೀನಿಯರ್ಸ್ ಏನೋ ಮಾಡಿ ಬಂದಿದ್ದಾರೆ ಅನ್ನೋದೊಂದು ಖುಷಿ ಇರುತ್ತೆ. ಆಮೇಲೆ ಅವ್ರ ಮಕ್ಕಳಿಗೆ ಒಂದು ಕುತೂಹಲನೂ ಇರುತ್ತೆ. ಅದನ್ನ ಹೇಗೆ ನಿಮ್ಮ ಜೊತೆ ಎಕ್ಸ್ಪ್ರೆಸ್ ಮಾಡ್ತಾರಾ ಹೇಗೆ ಸ್ಕೂಲ್ ಸ್ಟೂಡೆಂಟ್ಸು?
ಎಲ್ಲರೂ ಕೇಳಿದ್ರು ಬಂದ ತಕ್ಷಣನೇ, ಏನು ಮಾಡಿದ್ದೀರಾ, ಹೆಂಗೆ ಮಾಡಿದ್ದೀರಾ ಅಂತ. ನಾವು ಆ ಬ್ಯಾಗಲ್ಲಿ ಕ್ಯಾರಿ ಮಾಡಿದ್ದಕ್ಕೆ ವಾ ಇದೇನು ಹಿಂಗಿದೆ, ಹಂಗೆ ಹಿಂಗೆ ಅಂತೆಲ್ಲ ಕೇಳಿದ್ರು. ನಾವು ಹೇಳಿದ್ವಿ ಇದು ಹಾಗೆ ಮತ್ತು ರೆಕಾರ್ಡೆಲ್ಲ ಆಯಿತು ಅಂತ. ಆ ರೆಕಾರ್ಡ್ ಆಯಿತು ಅಂತ ಅಂದಮೇಲೆ ನಮ್ಮನ್ನ ವರ್ಲ್ಡ್ ಬುಕ್ ರೆಕಾರ್ಡ್ ಅಕ್ಕ, ವರ್ಲ್ಡ್ ರೆಕಾರ್ಡ್ ಅಕ್ಕ, ವರ್ಲ್ಡ್ ರೆಕಾರ್ಡ್ ಅಕ್ಕ ಅಂತ.
ಈಗ ಅದೇ ನೀವು Asia book of record, world book of record ಅಂತ ಹೇಳಿ ಏನು ಅಲ್ಲ ಸ್ಪಾಟಲ್ಲೇ ಬಂದು ನಿಮಗೆ ಅದನ್ನೆಲ್ಲನೂ ಮಾನಿಟೈಸ್ ಮಾಡಿ ಅಥವಾ ಅದನ್ನ ಇದು ಕೊಟ್ರಾ?
ಎಲ್ಲ ಕ್ಯಾಮ್ರಾ ಹಾಕಿದ್ರು, CCTV.
ಹಾಂ, ಓಕೆ. ಹಾಂ,
ಅದು ಲೈವ್ ಫುಟೇಜ್ ಅವ್ರಿಗೆ ಸೆಂಡ್ ಆಗ್ತಾಯಿತ್ತು. ಆ ದಿನದ ಲೈವ್ ಫುಟೇಜ್ ಅವ್ರಿಗೆ ಹೋಗ್ತಾಯಿತ್ತು. ಅದರಿಂದ ಆ 8 ಡೇಸ್ದು ಒಂದು ರೆಕಾರ್ಡ್ ಆಯಿತು ಅವರ ರೆಕಾರ್ಡ್ ಬೇಸ್ ಮೇಲೆ.
8 ಡೇಸಿಗೆ ತೊಗೊಂಡ್ರ ಅದನ್ನ? ಹಾಂ, ಓಕೆ.
ಆಮೇಲೆ ನೆಕ್ಸ್ಟು ಅವ್ರ ಮುಂದೆನೇ ಅಸೆಂಬಲ್ ಮಾಡಿದ್ದೊಂದು ರೆಕಾರ್ಡ್ ಆಯಿತು.
ಮಂಡ್ಯದಲ್ಲಿ ಇನ್ನು ಬೇರೆ ಮಕ್ಕಳಿಗೂ ಈ ಥರದ್ದು ರೆಕಾರ್ಡ್ಗಳಾದಂತಹ ಉದಾಹರಣೆಗಳೇನಾದರೂ ಆಯ್ತಾ? ಅಲ್ಲಿ ಎಕ್ಸಾಂಪಲ್ಸ್ ಇದೆಯಾ? ಅಂದರೆ ನಿಮ್ಮ ಜೊತೆಗೆ ಬೇರೆ ಮಕ್ಕಳಿಗೂ ಕೂಡ ಈ ಥರ ಬುಕ್ ಆಫ್ ರೆಕಾರ್ಡಲ್ಲಿ ಅವ್ರದ್ದು ಹೆಸರು ಸೇರ್ತಾ ಹೇಗೆ?
ಸರ್, ಎಲ್ಲರದು.
ಎಲ್ಲಾರ್ದು ಸೇರಿ.
ಎಲ್ಲರದು ಆಯಿತು. ಈಗ ನೆಕ್ಸ್ಟ್ ಇದ್ರ ನಂತರ ನಿಮ್ಮ ಯೋಚನೆಯಲ್ಲಿ ಬಂದಿರತ್ತೆ, ಓ ನಾವು ಈಗ ಸೈಂಟಿಸ್ಟ್ಗಾಗೋದಕ್ಕೆ ಒಂದು ರೂಟ್ ನಮಗೆ ಓಪನ್ ಆಗಿದೆ, ಒಂದು ದಾರಿ ನಮಗೆ ತೆರ್ಕೊಂಡಿದೆ ಅಂತ ನಿಮ್ಮ ತಲೆಯಲ್ಲಿ ಅನ್ಸಿರತ್ತೆ ಅಲ್ವಾ? ನೆಕ್ಸ್ಟ್ ಏನು ಮಾಡಬೇಕು ಅಂತ ಅನ್ಕೊಂಡಿದ್ರಿ? ಯಾವ ಒಂದು ದಾರಿಯಲ್ಲಿ ಹೋಗಬೇಕು ಅನ್ನೋದೊಂದು ಏನಾದರೂ ಯೋಚನೆ ಬಂತಾ? ಕ್ಲಿಯರ್ ಆಯ್ತಾ?
ಈ ಸೈನ್ಸ್ ಫೀಲ್ಡಲ್ಲೇ ಡಾಕ್ಟರ್ ಫೀಲ್ಡ್ಗೆ ಹೋಗಬೇಕು ಅಂತ ಇದ್ದಿದ್ದ ಆಸೆ ನನಗೆ. ಬಟ್ ಆ ಆಸೆನ ಬಿಡೋದಕ್ಕಾಗಲ್ವಲ್ಲ ಇದರಿಂದ.
ನನ್ನ ಮೈಂಡ್ ಸೆಟ್ಟಲ್ಲಿ ಏರೋಸ್ಪೇಸಲ್ಲಿ ಕೆಲಸ ಮಾಡಬೇಕು ಅಂತ ಇತ್ತು. ಬಟ್ ಸಡನ್ನಾಗಿ ಮ್ಯಾಮ್ ಗೋಲ್ಡನ್ ಆಪರ್ಚುನಿಟಿ ನನಗೆ ಅದು ಹೆಂಗೋ ಲಿಂಕ್ ಬಿಟ್ಕೊಡೋಕ್ಕೂ ಆಗಲ್ಲ.
ಒಂದು ಇದು ನಿನಗೆ ತುಂಬಾ ಸಪೋರ್ಟಿವ್ ಆಯ್ತು. ಹೌದು, ಕನೆಕ್ಟ್ ಆಯ್ತು.
ಸಮ್ವಾಟ್ ಅದು ಹೆಲ್ಪ್ ಆಗ್ಬೋದೇನೋ ಮುಂದೆ. ಮೋರೋವರ್ ನಂಗೆ ಇಂಟ್ರೆಸ್ಟ್ ಇರಲಿಲ್ಲ, ಅಯ್ಯೋ ಅಷ್ಟೊಂದು ಕಷ್ಟಪಟ್ಟು ಮಾಡ್ಬೇಕು. ಆವಾಗ ನಾವು ತಿಳ್ಕೊಂಡಾಗ ಏನೋ ಇರುತ್ತೆ, ಮಾಡ್ಬೋದು, ಮುಂದೆ ಹೆಲ್ಪ್ ಆಗುತ್ತೆ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಇದು ಇಷ್ಟೇ ಅಲ್ಲ, ಇದ್ರಲ್ಲೂ ಏನೋ ಹುಡುಕ್ಬೇಕು, ಇದ್ರಲ್ಲೂ ಇನ್ನೂ ದೊಡ್ಡದಾಗಿ ಮಾಡಬೇಕು, ಇಷ್ಟೇನಾ ನಾವು ಮಾಡಿದ್ದು ಅಂತ ಈಗ ಅನ್ಸುತ್ತೆ. ಮುಂದೆ ಇಸ್ರೋದಲ್ಲಿ ನಾವು ಕೆಲಸ ಮಾಡ್ಬೋದು, ನಾವು ಇಷ್ಟಕ್ಕೆ ಸೀಮಿತ ಆಗ್ಬಾರ್ದು. ಈಗ ಟೆಲಿಸ್ಕೋಪ್ ಮಾಡಾದ್ಮೇಲೆ ವರ್ಲ್ಡ್ ರೆಕಾರ್ಡ್ ಒಂದು ತಿಂಗಳು ಮಾತಾಡ್ತಾರೆ, 2 ತಿಂಗಳು ಮಾತಾಡ್ತಾರೆ, ಆಮೇಲೆ ನಾವು ಯಾರು ವರ್ಲ್ಡ್ ರೆಕಾರ್ಡ್ ಮಾಡಿದೀವ ಇಲ್ಲ ಗೊತ್ತಿಲ್ಲ. ಇದರಲ್ಲೇ ನಾವು ಇನ್ನೂ ಈಗ ನಮ್ಗೆ ಹೆಂಗಿದ್ರು ಬೇಸಿಕ್ ಗೊತ್ತು, ನಮ್ಗೆ ಗೊತ್ತಿರೋ ಸರ್ ಟೀಚರ್ಸು ಎಲ್ಲ ಗೊತ್ತು, ಇದರಲ್ಲೇ ನಾವು ಮುಂದುವರಿಬೇಕು ಅನ್ನೋ ಒಂದು ಮೈಂಡ್ಸೆಟ್ ಐತೆ, ನೋಡಬೇಕು.
ಈಗ ಇಸ್ರೋ ಸೈಂಟಿಸ್ಟ್ಗಳು ಬಂದಿದ್ರಲ್ವಾ, ಅವ್ರು ನಿಮ್ಗೆ ಹೇಗೆ ಮೋಟಿವ್ ಮಾಡೋದು? ಅಂದ್ರೆ ಈಗ ಅವ್ರ ಕೆಲ್ಸದಲ್ಲಾಗಿದ್ದಂಥ ಅನುಭವಗಳನ್ನ ಹೇಳ್ಕೊಡ್ತಾರೋ ಒಂದೊಂದ್ಸತಿ, ಮತ್ತು ಕೆಲವು ಸತಿ ಯಾವ ದಾರಿಯಲ್ಲಿ ಹೋದ್ರೆ ಚೆನ್ನಾಗಿರತ್ತೆ, ಸೈಂಟಿಸ್ಟಲ್ಲಿ ನಿಮಗೆ ನೋಡಿ ಈ ಥರದ್ದೆಲ್ಲ ದಾರಿಗಳಿರತ್ತೆ, ಹಿಂಗೆಲ್ಲ ಮಾಡ್ಬೋದು ಅಂತೆಲ್ಲ ಒಂದಷ್ಟು ಗೈಡೆನ್ಸ್ ನಿಮ್ಗೆ ಸಿಕ್ಕೇ ಸಿಕ್ಕಿರತ್ತೆ. ಆ ಥರದ್ದು ಯಾವುದು ಗೈಡೆನ್ಸ್ ನಿಮಗೆ ತುಂಬ ಇಷ್ಟ ಆಗಿದ್ದು ಯಾವುದು? ಈಗ ಅವ್ರು ನಿಮ್ಮ ಜೊತೆ ಇಂಟ್ರಾಕ್ಟಿವ್ ಮಾಡ್ತಾ ಇರ್ತಾರೆ.
KPJ Reddy sir.
KPG Reddy.
ಏನಂತ ಏನು ಮೋಟಿವ್ ಮಾಡಿದ್ರು ನಿಮಗೆ?
ಅಂದರೆ ವಿಲೇಜ್ ಸೈಡಿಂದ ಅವ್ರು ಬಂದಿರೋದು, ಸಮ್ವಾಟ್ ಅವ್ರ ಇಂಟ್ರೆಸ್ಟ್.
ಅವರು ಗೌರಿಬಿದನೂರು.
ಗೌರಿಬಿದನೂರು ಕಡೆಯಿಂದ ಬಂದಿರೋದು. ಓಕೆ.
ಅವರ ಅಲ್ಲಿಂದ ಬಂದಿದ್ದವರು ಒಂದು ದೊಡ್ಡ ಸೈಂಟಿಸ್ಟ್ ಆಗಿ ಅಬ್ದುಲ್ ಕಲಾಂ ಸರ್ ಅಂತವ್ರ ಜೊತೆ ಎಲ್ಲ ವರ್ಕ್ ಮಾಡಿ ನಮ್ಮ
ಈಗ
ಅಬ್ದುಲ್ ಕಲಾಂ ಅವ್ರ ಜೊತೆಗೆ ಏನಾದ್ರು ಒಡನಾಟನ ನಿಮ್ ಜೊತೆ ಹಂಚ್ಕೊಂಡ್ರ? ಅವ್ರ ಜೊತೆ ಹಿಂಗ್ ಕೆಲಸ ಮಾಡುವಾಗ ಏನೋ ಆಗಿತ್ತು ಆ ಥರದ್ದು ಏನಾದ್ರು?
ಅವ್ರನ್ನ APJ Abdul Kalam ಅಂತ ಕರೆಯೋದ್ರಿಂದ ಇವ್ರನ್ನ KPJ Reddy sir ಅಂತ ಕರಿತೀವಿ.
KPJ ನಮಗೆ ಅಬ್ದುಲ್ ಕಲಾಂ ಸರ್ನ ನೋಡೋ ಇದಿರಲಿಲ್ಲ, ಆದರೆ ಈಗ ನಾವು ಇವ್ರನ್ನ ನೋಡಿ
ಬಟ್ ಅವ್ರ ಜೊತೆ
ಅವ್ರ ಜೊತೆ ಕೆಲಸ ಮಾಡೋರು ನೋಡುವಂತ ಅವಕಾಶ ಸಿಕ್ತು.
ಇನ್ಸ್ಪಿರೇಷನ್ ತಗೊಂಡು.
ಅದರಲ್ಲೂ ಅವರಂತ ಬ್ಯುಸಿ ಶೆಡ್ಯೂಲ್ ಬಿಟ್ಟು ನಮಗೋಸ್ಕರ ಬರ್ತಾರೆ ಅಂದರೆ ಇಟ್ಸ್ ಅವರ್ ಬ್ಲೆಸ್.
10 ದಿನಾನೂ ಇದ್ರ ಅವ್ರ ನಿಮ್ ಜೊತೆಗೆ?
ಇಲ್ಲ, ಫಸ್ಟ್ ದಿನ ಬಂದಿದ್ರು.
ಇಲ್ಲ, ಒಂದು ದಿನದ ಇನ್ಸ್ಪಿರೇಷನ್ ಕೊಡೋದಕ್ಕೆ ಅಂತ ಬಂದಿದ್ದು.
ಓಕೆ, ಈಗ ಈ ಟೆಲಿಸ್ಕೋಪ್ ಇಂದ ಏನೇನೆಲ್ಲ ನೋಡ್ಬೋದು, ಹೇಗೆ ಇದು ಟೆಲಿಸ್ಕೋಪ್ ಹೆಂಗ್ ಕೆಲಸ ಮಾಡುತ್ತೆ?
ಇದರಿಂದ ಸ್ಟಾರ್ ಗೇಸಿಂಗ್ ಮಾಡ್ಬೋದು ನೈಟ್ ಟೈಮಲ್ಲಿ. ಮತ್ತು ಇದು ನಾರ್ಮಲ್ ಟೆಲಿಸ್ಕೋಪ್ ಆಗಿರೋದ್ರಿಂದ ಇದಕ್ಕೆ ಸೋಲಾರ್ದು ಪ್ಲೇಟ್ ಬರುತ್ತೆ, ಅದ್ರೆ ಯೂಸ್ ಮಾಡ್ಕೊಂಡು ಬೇಕಾದ್ರೆ ಸನ್ ನೋಡ್ಬೋದು ಮತ್ತು ಸೋಲಾರ್ ಎಕ್ಲಿಪ್ಸ್ ನೋಡ್ಬೋದು.
ಸೋಲಾರ್ ಎಕ್ಲಿಪ್ಸ್ ಎಲ್ಲ ನೋಡ್ಬೋದು. ನೈಟ್ ಟೈಮ್, ರಾತ್ರಿ ಸಮಯದಲ್ಲಿ ಇದರಿಂದ ಈಗ ಹೇಳ್ತಾರಲ್ಲಪ್ಪ, ಬೆಳಗ್ಗೆ ಹಿಂಗೆ ಚಂದ್ರನ ಪಕ್ಕ ಒಂದು ಗ್ರಹ ಇರತ್ತೆ, ಅದ್ ನಾವು ನೋಡ್ಬೋದು, ಅದೆಲ್ಲ ಕಾಣಿಸುತ್ತಾಗಿದ್ರೆ ಇದ್ರೊಳಗಡೆ ಕಾಣಿಸುತ್ತೆ.
ಹಾಂ,
ಮತ್ತೆ ಇನ್ನೇನೆಲ್ಲ ಉಪಯೋಗ ಏನಿದೆ ಹೇಳಿ?
ನಾವು ಹೊಸ ಸ್ಟಾರ್ಸ್ಗಳನ್ನ ಕಂಡುಹಿಡಿಬೋದು. ಅದು ಅಕಸ್ಮಾತ್ ನಮ್ಗೇನಾದ್ರು ಆ ಸ್ಟಾರ್ಸ್ಗಳು ಸಿಕ್ಕಿ ಅದೇನಾದ್ರು ನಮ್ಮಿಂದ ಜಗತ್ ಪ್ರಸಿದ್ಧವಾದರೆ ಅದು ಆ ಸ್ಟಾರ್ಗೆ ನಮ್ಮ ಹೆಸ್ರು ಇಡ್ತಾರೆ ಅಂತಲೂ ಸಹ ಹೇಳಿದ್ರು. ಅದು ಒಂದು ಯೂಸ್ ಆಗಿದೆ. ಮತ್ತು ಈಗ ಟೆಲಿಸ್ಕೋಪ್ನ ಇನ್ನೂ ಬೇರೆ ಥರ ಮಾಡಿದ್ರೆ ಆ ಟೆಲಿಸ್ಕೋಪ್ನ ಯೂಸ್ ಮಾಡೋದಕ್ಕೆ ಪೇಟೆಂಟಾಗಿ ನಮ್ಮ ಹತ್ರ ದುಡ್ಡು ಕೊಟ್ಟು ಮೆಟೀರಿಯಲ್ಸ್ ಅದು ಒಂದು ಬೆನಿಫಿಟ್ ಆಗುತ್ತೆ ಅಂತೆಲ್ಲ ಹೇಳ್ತಾಯಿದ್ರು.
ಕೊನೆಯದಾಗಿ ಏನು ಹೇಳ್ತೀರಾ ವರ್ಕ್ಶಾಪ್ ಬಗ್ಗೆ, ಇದೆಲ್ಲ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಬಗ್ಗೆ ನಿಮ್ಗೆ ಏನು ಅನಿಸ್ತು?
ಹುಲಿಕಲ್ ನಟರಾಜ್ ಸರ್ ಅಂತ ವ್ಯಕ್ತಿತ್ವನ ನೋಡೋದಕ್ಕೆ ಚಾನ್ಸ್ ಸಿಕ್ಕಿದೆ ನಮ್ಮ ಅದೃಷ್ಟ. ನಾವು ಅವ್ರನ್ನ ಇದಕ್ಕೂ ಮುಂಚೆ ಒಂದು ಗೂಗಲ್ ಮೀಟ್ ಮಾಡಿದರು ಬರೋದಕ್ಕೂ ಮುಂಚೆ. ಅವಾಗ ನೋಡಿದಾಗ ಸ್ವಲ್ಪ ಸ್ಟ್ರಿಕ್ಟ್ ಇರ್ಬೋದೇನೋ, ನಮಗೆ ಅಷ್ಟು ಫ್ರೀ ಇರಲ್ಲ ಹಾಗೆ ಹೀಗೆ ಅಂತ ಅಂದ್ಕೊಂಡಿದ್ವಿ ಅವ್ರು ನೋಡಿದಾಗ. ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಅವ್ರು ಎಷ್ಟು ಫ್ರೆಂಡ್ಲಿ ನೇಚರ್ ಮತ್ತು ಅವರ ಲೈಫ್.
ಪರ್ಸನಲ್ ಆಗಿ ಏನಾದರೂ ಇಂಟ್ರಾಕ್ಟ್ ಮಾಡ್ತಾ ಇದ್ದಾ ನಿಮ್ಮ ಜೊತೆಗೆ? ಹಾಂ, ಅವಾಗ ಮಂಡ್ಯದವ್ರ ಬಗ್ಗೆ ಏನು ಒಪಿನಿಯನ್ ಹೇಳ್ತಿದ್ರು ಸರ್?
ಹೋದವರೇ ಮಂಡ್ಯದವರು. ಅಂದರೆ ನಾಳೆ ವರ್ಕ್ಶಾಪ್ ಇದ್ದಂಗೆ ನಾವು.
ನಾಳೆ ವರ್ಕ್ಶಾಪ್ ಸ್ಟಾರ್ಟ್ ಆಗೈತೆ ಅನ್ನೋ ಹಂಗೆ ಮಂಡ್ಯದವರೆಲ್ಲ ಹಿಂದಿನ ದಿನವೇ ಹೋಗಿ ಅಲ್ಲಿದ್ವಿ. ಹಿಂದಿನ ದಿನ ಏನೂ ಇರಲೇ ಇರೋ ಕಾರಣ ವರ್ಕ್ ಏನೂ ಇರಲಿಲ್ವಲ್ಲ, ನಾವೆಲ್ಲ ಕುತ್ಕೊಂಡು ಸರ್ ಜೊತೆ ಡ್ಯಾನ್ಸ್ ಮಾಡಿದ್ವಿ, ಸಾಂಗ್ ಹಾಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಆ ಟೈಮು ಬೇರೆ ಯಾರಿಗೂ ಸಿಗಲಿಲ್ಲ. ಆ ಆಪರ್ಚುನಿಟಿ ನಮಗೆ ಸಿಕ್ಕಿರೋದು ನಮ್ಮ ಅದೃಷ್ಟ. ಮತ್ತು ಅವ್ರ ಲೈಫ್ ಹಿಸ್ಟ್ರಿ ಕೇಳಿ ಅದೆಲ್ಲ ಕೇಳ್ತಾ ಇದ್ದರೆ ನಾವು ಇನ್ಸ್ಪೈರ್ ಆಗ್ಬೋದು, ಇವರಂಥ ವ್ಯಕ್ತಿತ್ವ ನಮಗೂ ನಾವು ಆಗ್ಬೋದು, ನಮ್ಮಿಂದ ಇನ್ನೂ ಎಷ್ಟೊಂದು ಜನಕ್ಕೆ ಇನ್ಸ್ಪಿರೇಷನ್ ಆಗ್ಬೋದು ಅನ್ನೋದು. ಮತ್ತು ಲಕ್ಷ್ಮೀಪತಿ ಸರ್ ಮತ್ತು ಸತೀಶ್ ಸರ್ ಥರ ಯಾರೂ ಟೀಚರ್ ಸಿಗೋಕ್ಕಾಗಲ್ಲ. ಅವ್ರು ಕೊಟ್ಟಂಥ ಗೈಡ್ಲೈನ್ಸ್, ಅವ್ರು ಇದ್ದಂಥ ಪೇಷನ್ಸ್, ಅಲ್ಲ ಅಷ್ಟು ಮಕ್ಳನ್ನೂ ಕಂಟ್ರೋಲ್ ಮಾಡಿ ಪೇಷನ್ಸ್ ಇಟ್ಕೊಂಡು ನಮಗೆ ಹೇಳ್ಕೊಟ್ಟು ನಾವು ಮಾಡೋ ಗಂಟ ಕಾದು ಅದು 3 ದಿನದಲ್ಲಿ ಮುಗಿಬೇಕಾಗಿತ್ತು, ಯಾಕಂದರೆ ಶಾರ್ಟೇಜ್ ಆಫ್ ಟೈಮ್ 10 ಡೇಸಲ್ಲಿ ಮುಗಿಸೋದ್ರಿಂದ. ಬಟ್ ನಾವು ಅದನ್ನು ಒಂದಿನ ಎಕ್ಸ್ಟ್ರಾ ಎಕ್ಸ್ಟೆಂಡ್ ಮಾಡಿದ್ದಕ್ಕೆ ಅವ್ರು ತಗೊಂಡಿದ್ದ ಟೆನ್ಷನ್, ಅದೇ ಟೈಮಲ್ಲಿ ಅವ್ರ ಬರ್ಡೇ ಬೇರೆ ಇತ್ತು. ಪಾಪ ಅವ್ರ ಬರ್ಡೇನೂ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ, ನಮ್ಮ ಜೊತೆ ಸೆಲೆಬ್ರೇಟ್ ಮಾಡಿದ್ರು. ಅವ್ರು ಅದೇ ಬೇಜಾರು ಮಾಡ್ಕೊಳ್ತಿದ್ರು ಮನೆಗೆ ಹೋಗೋಕ್ಕಾಗಲಿಲ್ಲ ಅಂತ. ಬಟ್ ಆದರೂ ಅವರು ನಮಗೋಸ್ಕರ ನಾನು ಮನೆಗೆ ಹೋಗಲ್ಲ, ನಮ್ಮ ಜೊತೆ ಇರ್ತೀನಿ ಅಂತ ಅಂದರು. ಅದೇ ನಮಗೆ ಖುಷಿಯಾಗಿತ್ತು.
ಎಷ್ಟು ಜನ ಇದ್ರು ಹಾಗಿದ್ರೆ ಅಲ್ಲಿ ಸೈಂಟಿಸ್ಟ್ ನಿಮ್ಗೆಲ್ಲ ಗೈಡ್ ಮಾಡೋದಕ್ಕೆ ಅಷ್ಟು ಜನಕ್ಕೆ?
ಅಲ್ಲಿ ಇಬ್ಬರೇ ಇದ್ದಿದ್ದು, ಅವ್ರ ಜೊತೆಗೆ ಅವ್ರ ಟೀಮ್ ಫ್ಯಾಕಲ್ಟಿಗಳಿದ್ರು.
ಇಬ್ಬರೇ.
ಮತ್ತು ಸೈಂಟಿಸ್ಟ್ ಎಲ್ಲ ದಿನವೂ ನಮ್ಮ ಜೊತೆ ಇರ್ತಾ ಇರಲಿಲ್ಲ. ಅದು ಒಂದೊಂದು ದಿನಕ್ಕೆ ಒಬ್ಬೊಬ್ಬರು ಬಂದು ಮೋಟಿವೇಟ್ ಮಾಡಿ ಮಾರ್ನಿಂಗ್ ಸೆಕ್ಷನ್, ಆಫ್ಟರ್ನೂನ್ ಹೊರಟೋಗ್ತಿದ್ರು.
ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರ್ತಾ ಇತ್ತು ಅದು ಕಾರ್ಯಕ್ರಮ, ಆಕ್ಟಿವಿಟೀಸು?
ಬೆಳಗ್ಗೆ ನಾವು 5:30ಗೆಲ್ಲ ಎದ್ದೇಳಬೇಕಿತ್ತು. 5:30ಗೆ ಎದ್ದರೆ 6 ಗಂಟೆ ನಾವು ಕ್ಲಾಸ್ ಒಳಗೆ ಇರಬೇಕು, ಇಲ್ಲ ಅಂದರೆ ಪನಿಷ್ಮೆಂಟ್ಸ್.
ಪನಿಷ್ಮೆಂಟ್ಸ್.
ಅಲ್ಲೂ ಪನಿಷ್ಮೆಂಟ್ ಸಿಗ್ತಾ ಇದ್ರೆ.
ಆನ್ ಟೈಮ್ ಇರಬೇಕು. ನಿದ್ದೆ ಬಂದರೂ
ಬಟ್ ಅವರು ಪನಿಷ್ಮೆಂಟ್ ಅಂತ ಅಂತ ಇರಲಿಲ್ಲ, ವಾರ್ಮ್ ಅಪ್ ವಾರ್ಮ್ ಅಪ್ ಅಂತ ಅಂತಿದ್ರು.
ಈ ಎಷ್ಟು ಅಂದ್ರೆ ಎಷ್ಟು ವಯಸ್ಸಿನ ಮಕ್ಕಳಿಂದ ಎಲ್ಲಿವರೆಗೂ ಬಂದಿದ್ರು ಅಲ್ಲಿಗೆ ಹಾಗಿದ್ರೆ?
ಥರ್ಡಿಂದ ಡಿಗ್ರಿ
ಥರ್ಡಿಂದ ಡಿಗ್ರಿ
ಮೂರನೇ ಕ್ಲಾಸಿಂದ ಡಿಗ್ರಿವರೆಗೂ ಎಲ್ಲ ಮಕ್ಕಳಿದ್ರು. ಆ ಮಕ್ಳನ್ನ ಮೂರನೇ ಕ್ಲಾಸಿನ ಮಕ್ಳನ್ನು ಎಲ್ರ ಜೊತೆಗೂ ಸೇರ್ಸಿದ್ರ ಹೇಗೆ ಹಾಗಿದ್ರೆ?
ಎಲ್ಲರ ಜೊತೆಗೆ ಸೇರಿಸಿ.
ಎಲ್ಲರ ಜೊತೆನೇ ಸೇರಿಸಿದ್ರು.
ಎಲ್ರ ಜೊತೆಗೂ ಸೇರ್ಸಿದ್ರು. ಅಂತೂ 10 ದಿನದ ವರ್ಕ್ಶಾಪ್ನ ಹಾಗಿದ್ರೆ ಯಶಸ್ವಿಯಾಗಿ ಮುಗಿಸ್ ಬಂದ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ಯುವ ವಿಜ್ಞಾನಿಗಳ ಜೊತೆ ಒಂದು ಈ ಟೆಲಿಸ್ಕೋಪ್ನ ತಯಾರಿಕೆಯ ಕುರಿತಾಗಿ ಹಾಗೂ ಅಲ್ಲಿ ನಡೆದಂತಹ ಒಂದು ಆ ತರಬೇತಿಯ ಅವಧಿಯ ಕುರಿತಾಗಿ ಅವರ ಅನುಭವನ ಹಂಚಿಕೊಂಡ್ರು. ಹೀಗೆ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ karnatakanews digital. ಧನ್ಯವಾದಗಳು.